ಆರೋಪ ಆರೋಪಗಳು ಕಾರ್ಯಕರ್ತರಲ್ಲಿ ಮತ್ತು ಪಕ್ಷಕ್ಕೆ ಮತ್ತು ಎಲ್ಲದಕ್ಕೂ ಧಕ್ಕೆ ತಂದಂಗಾಗುತ್ತೆ. ಅದರಿಂದ ನಾನೊಬ್ಬ ಕಾರ್ಯಾಧ್ಯಕ್ಷನಾಗಿ ನಾನು ಮಾತಾಡೋದು ಸರಿ ಹೋಗಲ್ಲ. ನಾನು ಯಾರ ಹೆಸರನ್ನು ಕೂಡ ಉದ್ದೇಶಿಸಿ ನಾನು ಮಾತಾಡಿಲ್ಲ, ಯಾರ ಹೆಸರನ್ನು ನಾನು ತಗೊಂಡಿಲ್ಲ. ನಾನು ಆಲ್ರೆಡಿ ಏನು ಹೇಳಬೇಕು ಆಲ್ರೆಡಿ ಮೊನ್ನೆ ಹೇಳಾಗಿದೆ. ಅದರಿಂದ ಅದು ಅವ್ರಿಗೆ ಅನ್ವಯಿಸುತ್ತೆ ಅಂತ ಅವ್ರು ಅಂದ್ಕೊಂಡಿದ್ರೆ ನಾನು ಏನು ಮಾಡೋಕ್ಕಾಗಲ್ಲ. ನಾನು ಅವ್ರನ್ನ ಕುರ್ತಾಗಲಿ ನಾನೇನು ಮಾತಾಡಿಲ್ಲ. ಅದರಿಂದ ಅದ್ರ ಬಗ್ಗೆ ನಾನೇನು ರಿಯಾಕ್ಷನ್ ಕೊಡೋಕ್ಕೆ ನಾನು ಇಷ್ಟಪಡಲ್ಲ.
ಅಲ್ಲ, ಕೆಪಿಸಿಸಿ ಕಾರ್ಯಾಧ್ಯಕ್ಷ ಅಂದ ತಕ್ಷಣ ಕೊಂಬಿಲ್ಲ, ಅವರು ಕೂಡ 10 ಓಟ್ ತರ್ತಕ್ಕಂಥವ್ರು ಇದಿಲ್ಲ, ಆದರೂ ಕೂಡ ನಮ್ಗೆ ಯಾಕೆ ಎಚ್ಚರಿಕೆ ಕೊಡ್ತಾರೆ ಅನ್ನುವಂಥ ಒಂದಷ್ಟು ಅತಿರೇಕದ ಮಾತುಗಳನ್ನು.
ಆಯ್ತು, ಈಗ ನಾನು ಅದೇ ಥರ ಮಾತಾಡಬೇಕಾ? ಅಲ್ಲ ಅಲ್ಲ, ನನ್ನ ಹೇಳಿಕೆ ಅದಕ್ಕೆ ಹೇಳ್ತಾ ಇದ್ದೀನಲ್ಲ, ಅದನ್ನು ಅವ್ರು ಹೇಳಿದ್ದಾರೆ.
ನಿಮ್ಮ ಹೇಳಿಕೆಗಳನ್ನು, ನೀವು ನಿಮ್ಮ ಹೇಳಿಕೆಯನ್ನು ಹೇಳಿದಿರ. ಹಾಂ
ಅವರು ಹೇಳಿರೋದು ಅವ್ರಿಗೆ ಸರಿ ಅನ್ಸೋದಕ್ಕೆ ಸಂತೋಷ, ಅವ್ರಿಗೆ ಅದರಿಂದ ಖುಷಿ ಆಗಂಗಿದ್ರೆ, ಅದನ್ನು ಇನ್ನೊಬ್ಬರ ಮನಸ್ಸಿಗೆ ನೋವಾಗೋ ರೀತಿ ಮಾತಾಡೋದು ಅವ್ರಿಗೆ ಖುಷಿ ಆಗಿದ್ರೆ ಅದು ಆಗಲಿ, ತೊಂದರೆ.
ಹಾಂ
ನಮ್ಮ ಪಕ್ಷದ ನಾಯಕರವರು, ಅವ್ರ ಬಗ್ಗೆ ನಂಗೆ ತುಂಬ ಗೌರವ ಇದೆ, ಗೊತ್ತಾಯ್ತಾ?
ಹಾಂ ಹ್ಞೂ
ನಾನು ಗೌರವಿಸ್ತೀನಿ ಅವರ ಸ್ಟೇಟ್ಮೆಂಟ್ನ, ನಾನು ಭಾಳ ಗೌರವಿಸ್ತೀನಿ ನಾನು, ಅರ್ಥ ಆಯ್ತಲ್ಲ?
ಹಾಂ ಹಾಂ
ಸೊ ಈಗ ಯಾರು ಪ್ರತಿಯೊಬ್ಬರಿಗೂ ಕೂಡ ಡಿಸಿಷನ್ ತೊಗೊಂಡು ಹೈಕಮಾಂಡಲ್ಲಿ ಡಿಸಿಷನ್ ತೊಗೊಂಡು ಕೊಡ್ತಾರೆ.
ಹ್ಞೂ
ನನ್ನ ರಾಜ್ಯಸಭಾ ಮೆಂಬರ್ ಮಾಡಿರೋರ್ಬೋದು ಇರ್ಬೋದು, ಅಥವಾ MLAಗಳು ಮಾಡಿರೋದು, ಟಿಕೆಟ್ ಕೊಟ್ಟಿರೋದು ಹೈಕಮಾಂಡೇ.
ಹ್ಞೂ ಹ್ಞೂ
ಅದೇ ಥರ ನನಗೂ ಕೊಟ್ಟಿದ್ದಾರೆ, ನನ್ನ ಕೆಲಸ ನೋಡಿ ಅವ್ರು ನನಗೆ ಕೊಟ್ಟಿದ್ದಾರೆ.
ಹ್ಞೂ
ಅದ್ರ ಮೇಲೆ ಇನ್ನೇನು ಹೇಳೋಕ್ಕಾಗುತ್ತೆ? ಅದರಿಂದ ನಾನು ಅದ್ರ ಬಗ್ಗೆ ರಿಯಾಕ್ಷನ್ ಮಾಡಲ್ಲ. ಇದನ್ನು ನಾನೊಬ್ಬ ಕಾರ್ಯಾಧ್ಯಕ್ಷನಾಗಿ ಇದನ್ನು ಬೆಳೆಸ್ಕೊಂಡು ಹೋಗೋಕೆ ನನಗೆ ಇಷ್ಟಪಡಲ್ಲ. ಪರ್ಟಿಕ್ಯುಲರ್ ನಾನು ಹೇಳ್ತೀನಿ, ಯಾಕೆ ಅಂತಂದರೆ ಇದು ಆರೋಪ ಪ್ರತ್ಯಾರೋಪದ ಪ್ರಶ್ನೆ ಅಲ್ಲ ಇದು.
ಹ್ಞೂ
ಅವೆಲ್ಲ ಮಾಡ್ಕೊಂಡು ಹೋಗಬಾರ್ದು. ಈಗ ನಾವು ನಮ್ಮ ಪಕ್ಷಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡಲಿಕ್ಕಾಗತ್ತಾ?
ಹ್ಞೂ.
ಮಾಡಲಿಕ್ಕಾಗಲ್ಲ. ನಾನು ಅವರು ನಮ್ಮ ಪಕ್ಷದ ಭಾಳ ಹಿರಿಯ ನಾಯಕರವರು, ಅವ್ರ ಬಗ್ಗೆ ನಂಗೆ ತುಂಬ ಗೌರವ ಇದೆ. ಅವರು ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಾನು ಭಾಳ ಗೌರವಿಸ್ತೀನಿ ಆ ಸ್ಟೇಟ್ಮೆಂಟ್
ಅಲ್ಲ, ನೀವು ಸೂಕ್ಷ್ಮವಾಗಿ ಹೇಳಿದ್ರಿ, ಪಕ್ಷದ ಕಾರ್ಯಕರ್ತರಿಗೆ ಗೊಂದಲ ಆಗತ್ತೆ, ಈ ಥರದ ವಾತಾವರಣ ಬೇಡ ಅನ್ನುವಂಥದ್ದು.
ಅಷ್ಟೇ. ನಾನು ಏನು
ಆದರೆ ಅವರು ವೈಯಕ್ತಿಕವಾಗಿ ತೆಗೆದುಕೊಂಡು ನಿಮಗೆಲ್ಲ ಒಂದಷ್ಟು ವೈಯಕ್ತಿಕವಾಗಿ ಮಾತನಾಡ್ತಾರೆ.
ಸೊ ಈಗ ನಾನು 2 ಸರಿ ರಾಜ್ಯಸಭಾ ಮೆಂಬರ್ ಆಗಿ ಒಂದು ಸರಿ ಈಗ ಕಾರ್ಯಾಧ್ಯಕ್ಷನಾಗಿದ್ದೀನಿ. ಅದು ನಿಮಗೂ ಗೊತ್ತಿರಬೇಕಲ್ಲ, ಒಂದು ರಾಜಕೀಯದಲ್ಲಿ ಒಂದು ಎಲ್ಲರೂ ಒಂದೊಂದು ಹಂತಕ್ಕೆ ಬರಬೇಕಾದ್ರೆ ಒಂದೊಂದು ಎಲ್ಲ ಯಾವುದೋ ಒಂದು ಕಷ್ಟಪಟ್ಟೆಲ್ಲ ಬಂದಿರ್ತಾರೆ.
ಹ್ಮ್
ಅದರಿಂದ ಯಾರು ನಾವು ಅವ್ರಿಗೂ ವಾರ್ನಿಂಗ್ ಕೊಡೋಕ್ಕಾಗಲ್ಲ, ಅವರು ನಮಗೂ ವಾರ್ನಿಂಗ್ ಕೊಡೋಕ್ಕಾಗಲ್ಲ. ಅದೆಲ್ಲ ಯಾರು ಯಾರಿಗೂ ವಾರ್ನಿಂಗ್ ಕೊಡೋದು ಈ ಪ್ರಶ್ನೆ ಇಲ್ಲ.
ಹ್ಮ್
ಎಲ್ಲ ಪಕ್ಷದ ಸಂಘಟನೆ ಮಾಡಬೇಕು, ಪಕ್ಷಕ್ಕೋಸ್ಕರ ದುಡಿಬೇಕು ಅಷ್ಟು ಬಿಟ್ಟರೆ, ಅದು ಬಿಟ್ಟರೆ ಇದನ್ನು ಬೆಳೆಸ್ಕೊಂಡು ಹೋಗೋದ್ರಲ್ಲಿ ಅರ್ಥ ಏನಿದೆ ನನ್ನ ಪ್ರಕಾರ?
ಹ್ಮ್ ಹ್ಮ್ ಹ್ಮ್
ನಾವು ಹೇಳಿದ್ದು ನಾವು ಯಾರನ್ನು ಉದ್ದೇಶಿಸಿ ಮಾತಾಡೇ ಇಲ್ಲ.
ಹ್ಮ್
ನಾನು ಹೇಳಿದ್ದು ಎಲ್ಲ ಒಂದು ಪಕ್ಷದ ಚೌಕಟ್ಟಲ್ಲಿ ಮಾತಾಡಬೇಕು ಅನ್ನೋದು ಬಿಟ್ಟರೆ ಬೇರೆ ಏನು ಮಾತಾಡಿಲ್ಲ. ಅವ್ರಿಗೆ ಅದರಿಂದ ಅದು ಏನಾದರೂ ಬೇಸರ ಆಗಿದ್ರೆ, ಅದು ಅವ್ರಿಗೆ ಅನ್ವಯಿಸುತ್ತೆ ಅಂತ ಅವ್ರಿಗೆ ಬೇಸರ ಆಗಿದ್ರೆ ಅದು ನನಗೆ ಗೊತ್ತಿಲ್ಲ.
ಹ್ಮ್
ಅದು ನಾನು ಅವ್ರಿಗೆ ಬೇಸರ ಮಾಡಬೇಕು ಅನ್ನೋದು ಉದ್ದೇಶ ನನಗೆ ಇಲ್ಲವೇ ಇಲ್ಲ.
ಹ್ಮ್
I used to respect him always.
ಹ್ಮ್. ಈಗ ಅವರ ಹೇಳಿಕೆ ನೀವು ಗೌರವ ಕೊಟ್ಟು ಯಾವುದೇ ಮಾತುಗಳನ್ನು ಆಡೋದಿಲ್ಲ.
ಹಾಂ, ಆಡಲ್ಲ.
ಯಾಕೆಂತಂದ್ರೆ ನನ್ನ ಪಕ್ಷದ ಶಿಸ್ತಿನ ಸಿಪಾಯಿ ನಾನು.
ಹ್ಮ್
ಸೊ ಅದರಿಂದ ಪಕ್ಷ ನನಗೆ ಜವಾಬ್ದಾರಿ ಕೊಟ್ಟಿದೆ.
ಹ್ಮ್
ನಾನು ಎಲ್ಲರನ್ನೂ ಜೊತೆಲಿ ಕರ್ಕೊಂಡು ಹೋಗೋ ಕೆಲಸ ಮಾಡಲೇಬೇಕು, ಮಾಡಬೇಕೇ ಹೊರತು ನಾನು ಅವರು ಹಿಂಗೆ ಹೇಳ್ತಾರೆ, ಇವ್ರು ಹಂಗೆ ಹೇಳ್ತಾರೆ ಅಂತ ಅದಕ್ಕೆ ರಿಯಾಕ್ಟ್ ಮಾಡ್ತಾ ಕೂತ್ಕೊಂಡ್ರೆ ಈ ಸ್ಥಾನಕ್ಕೆ ಬೆಲೆ ಇಲ್ದಂಗೆ ಆಗ್ಬಿಡ್ತದೆ.
ಹ್ಮ್ ಹ್ಮ್
ಅದರಿಂದ ನಾನು ಕೂತಿರೋ ಸ್ಥಾನಕ್ಕೆ ನಾನು ಗೌರವ ಕೊಡಬೇಕಾಗತ್ತೆ, ಅದಕ್ಕೆ ತಕ್ಕಂತೆ ನಡ್ಕೋತೀನಿ ನಾನು.
ಈಗ ಸಚಿವರು ಓಕೆ ಸರ್, ಕಾರ್ಯಕರ್ತರಿಗೆ ಏನು ಸಲಹೆ ಕೊಡ್ತೀರಿ? ಈ ಥರದ ವಾತಾವರಣದಲ್ಲಿ ಯಾವ ರೀತಿಯಾಗಿರ್ಬೇಕು ಅನ್ನುವಂಥದ್ದು?
ಕಾರ್ಯಕರ್ತರಾಗಲಿ ಯಾರೇ ಆಗಲಿ, ಇದನ್ನು ನಮ್ಮ ಪಕ್ಷದ ಒಳಗಡೆನೇ ಈ ಥರ ಒಂದು ಇದಾದಾಗ ಅವ್ರು ಯಾರನ್ನೂ ಅದರ ಬಗ್ಗೆ ಜಾಸ್ತಿ ಮಾತಾಡಬಾರ್ದು.
ಹ್ಮ್
ಪಕ್ಷ ಸಂಘಟನೆ ಮಾಡೋ ದೃಷ್ಟಿನಲ್ಲಿ ಹೋಗಬೇಕೇ ಹೊರತು ಇದರಿಂದ ಪ್ರವೋಕ್ ಆಗೋದಾಗಲಿ ಇನ್ನೊಂದಾಗಲಿ ಇದು ಉಪಯೋಗ ಇಲ್ಲ.
ಹ್ಮ್ ಹ್ಮ್
ಅದರಿಂದ ಸಂಘಟನಾತ್ಮಕವಾಗಿ ಮಾತಾಡ್ಕೊಂಡು ಮಾಡಬೇಕೇ ಹೊರತು ಇದನ್ನು ಆರೋಪ ಏನೋ ನಾಯಕರು ದೊಡ್ಡ ದೊಡ್ಡವ್ರಿಗೆ ಮಾತಾಡ್ತಾರೆ, ಒಂದೊಂದ್ಸರಿ ಅವರು ಒಂದು ಸೀನಿಯರ್ ನಾಯಕರುಗಳು ಮಾತಾಡ್ತಾರೆ, ಅದನ್ನು ನಾವು ಚಿಕ್ಕವರು ಸ್ವಲ್ಪ ಅದನ್ನು ಇದು ಮಾಡ್ಕೋಬೇಕಲ್ಲ, ಅದನ್ನು ಆಶೀರ್ವಾದ ಅಂತ ತಗೋಬೇಕಲ್ಲ.
ಈಗ ರಾಜಣ್ಣ ಅವ್ರ ಹೇಳಿಕೆನ ಆಶೀರ್ವಾದ ಅಂತ ತಗೋತೀರ?
ಹಾಂ, ರಾಜಣ್ಣ ಹೇಳಿರೋದು ನಾನು ಆಶೀರ್ವಾದ ಅಂತ ಗೊತ್ತಿಲ್ಲ.
ಹಾಂ ಸರ್, ಮುಂದೆ ಉಜ್ವಲ ಭವಿಷ್ಯ, ಉಜ್ವಲ ರಾಜಕಾರಣ ಅಥವಾ ಸುಲಲಿತ ರಾಜಕಾರಣಕ್ಕಾಗಿ ಇದನ್ನ ಸಮಾನ ನಮ್ಮ ಮನಸ್ಸಿಂದ ಸ್ವೀಕಾರ ಮಾಡ್ತೀವಿ.
ಅಲ್ಲ, ನನಗೆ ಗೊತ್ತಿಲ್ಲ, ನಾನು ಅಸ್ಟ್ರಾಲಜರ್ ಅಲ್ಲ ಫ್ಯೂಚರ್ ಏನು ಅಂತ ಹೇಳೋಕ್ಕೆ. ಬಟ್ ನನಗೆ ಅಂತಂದರೆ ರಾಜಣ್ಣ ಅವರ ಮಾತುಗಳನ್ನ ನಾನು ಸ್ವೀಕಾರ ಮಾಡ್ತೀನಿ, ಅವ್ರ ಬಗ್ಗೆ ಗೌರವ ಇದೆ, ಗೊತ್ತಾಯ್ತಾ?
ಸರ್. ಹಾಂ ಹಾಂ ಸರ್.
ಅವ್ರ ಬಗ್ಗೆ ನಾನು ಭಾಳ ರೆಸ್ಪೆಕ್ಟ್ಫುಲ್ಲಾಗಿ ನಾನು
ಸರ್, ಹಿಂದೆ ಒಂದು ಮಾತನ್ನ ಹೇಳಿದ್ರಿ, ಎಲ್ಲವನ್ನು ಕೂಡ ಹೈಕಮಾಂಡ್ ಗಮನಿಸ್ತಾ ಇದೆ ಅಂತ. ಹೈಕಮಾಂಡ್ ಇವತ್ತು ರಾಜ್ಯದಲ್ಲೇ ಇದ್ರು ಖರ್ಗೆ ಅವರು ಕೂಡ ತುಟಿ ಬಿಟ್ಟು ಮಾತಾಡ್ತಾ ಇಲ್ಲ. ಯಾಕೆ, ಏನು ವಾತಾವರಣ, ಏನು ಗೊಂದಲ ಸರ್ ಇದು ಅಂತ?
ಈಗ ಎಲ್ಲದಕ್ಕೂ ನಾನು ಉತ್ತರಿಸೋಕ್ಕಾಗಲ್ಲ. ಯಾಕೆಂತಂದರೆ ನೀವು ಯಾರ್ಯಾರಿಂದ ಯಾರ್ಯಾರನ್ನ ಕ್ವಶನ್ಸ್ನ ನನಗೆ ಕೇಳ್ತೀರೋ ನೀವು ಅವ್ರ ಹತ್ರಲ್ಲೇ ಆನ್ಸರ್ ತಗೋಬೇಕು ಹೊರತು ಈಗ ನೀವೇನು ಅಂದ್ಕೊಂಡು ಬಂದಿದ್ದೀರ ನನಗೆ ಗೊತ್ತಿಲ್ಲ. ನೀವು ಬೇಕಾದ್ರೆ ಹೇಳಿ, ನೀವು ಇಂಥದ್ದು ಮಾತಾಡಬೇಕು ಅಂತ ಅಂದರೆ ಅದು ಕರೆಕ್ಟ್ ಇದೆ ಅಂದರೆ ಬೇಕಾದ್ರೆ ನಾನು ಮಾತಾಡ್ತೀನಿ, ಅಷ್ಟು ಮಾತ್ರ ಹೇಳ್ಬೋದು.
ಅಲ್ಲ, ನಾವು ಹೇಳೋದಲ್ಲ ಸರ್, ನಿಮ್ಮ ಪಕ್ಷದ ವಿಚಾರ ನಿಮಗೆ ಗೊತ್ತಿರುತ್ತಲ್ಲ ಸರ್. ನಾನು ಹೇಳ್ದಂಗೆಲ್ಲ ನೀವು ಹೇಳಕ್ಕಾಗತ್ತಾ ಸರ್?
ನೋಡ್ರಿ, ಇವೆಲ್ಲ ನಡೀತಾ ಇರ್ತವೆ.
ಹಾಂ,
ಪಕ್ಷ ಅಂತ ಅಂದಮೇಲೆ ದೊಡ್ಡವರು ಚಿಕ್ಕವರು ಏನೋ ಒಂದೊಂದು ಮಾತಾಡ್ತಾ ಇರ್ತಾರೆ. ಅದರಿಂದ ರಾಜಣ್ಣ ಅವ್ರಿಗೂ ಅವರೇ ಹೇಳಿದ್ದಾರೆ, 50 ವರ್ಷದಿಂದ ನಮ್ಮ ಪಕ್ಷದಲ್ಲಿ ಅವರಿದ್ದಾರೆ, ಎಲ್ಲ ಹಂತ ಹಂತವಾಗಿ ಅವರೆಲ್ಲ ಇದು ಮಾಡಿದ್ದಾರೆ. ಏನೋ ಕೋಪದಿಂದ ಒಂದು ಮಾತಂದಿರ್ತಾರೆ, ಅದಕ್ಕೆ ನಾನು ಬೇಜಾರು ಮಾಡ್ಕೊಳಕ್ಕಾಗತ್ತೆ? ಬೇಜಾರು ಮಾಡ್ಕೊಳ್ಳಲ್ಲ. ಅವ್ರ ಬಗ್ಗೆ ನನಗೆ ಭಾಳ ಗೌರವ ಅಂದರೆ ಭಾಳ ಅಂದರೆ ಭಾಳ ಗೌರವ ಇದೆ.
Okay sir, thank you sir.
Okay.